ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಸಂಜೆ ಚಪ್ರದ ಪೂಜೆ ಆಯಿತು ಶುಕ್ರವಾರ. ಇವತ್ತು ಶನಿವಾರ ಸಾಯಂಕಾಲ ಹೋಮ ಪೂಜೆ ಇರುತ್ತೆ. ನಾಳೆ ಬೆಳಗ್ಗೆ ಬಂದುಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ಗೃಹ ಪ್ರವೇಶದ ಪೂಜೆ ಇರುತ್ತೆ. ಇದು ಶನಿವಾರದ ವ್ಲಾಗು. ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ನಿ. ವಿಡಿಯೋ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ, ತುಂಬ ಜನ ಇರೋದ್ರಿಂದ ಸ್ವಲ್ಪ ಬ್ಯುಸಿಯಾಗಿದ್ವಿ. ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಅಪ್ಪ ಮುಂಚೆ ಟೀಚರಾಗಿದ್ದರು, ಹಾಗಾಗಿ ಮಹತ್ಗೆ ಸ್ವಲ್ಪ ಎಜುಕೇಷನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ. ಯಾವ ಥರ ಓದ್ತಾ ಇದೆಯಾ, ಪರ್ಸೆಂಟೇಜ್ ಎಷ್ಟು ಬಂತು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಎಲ್ಲರೂ ಎಲ್ಲೋ ಹೋಗಿದ್ದಾರೆ, ಮಹತ್ ಒಬ್ಬ ತಾತನ ಜೊತೆ ತಿಂಡಿ ತಿಂತ ಮಾತಾಡ್ತಾ ಕೂತಿದ್ದಾನೆ. ನಿನ್ನೆ ಸಾಯಂಕಾಲ ಚಪ್ರದ ಪೂಜೆ ಆಯಿತು, ಇವತ್ತು ಹೋಮ ಪೂಜೆ ಇರುತ್ತೆ. ಇನ್ನೂ ಯಾರೂ ರೆಡಿಯಾಗಿಲ್ಲ. ಆವಾಗಲೇ ಮಧ್ಯಾಹ್ನ ಮೂರು ಗಂಟೆ ಆಗಿದೆ, ಇನ್ನೂ ಒಬ್ಬರದ್ದು ಸ್ನಾನ ಆಗಿಲ್ಲ. ಕೆಲಸನೇ ಆಗ್ತಾಯಿಲ್ಲ. ಎಷ್ಟು ಕೆಲಸ ಮಾಡಿದರೂ ಒಂದೊಂದೇ ಒಂದೊಂದೇ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಇವತ್ತು ಸ್ವಲ್ಪ ಸಿಹಿ ಬೂಂದಿ ಖಾರದ ಬೂಂದಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಹಾಗಾಗಿ ಅಕ್ಕ ಬಾಕ್ಸ್ಗಳು ರೆಡಿ ಮಾಡ್ತಾ ಐತೆ. ಇನ್ನೊಂದು ಕಡೆ ಕಮಲಕ್ಕ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು. ಇಲ್ಲಿ ದಿವಾನ್ ಕಾಟ್ ಹಾಕಿದ್ರು, ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ ಈ ಜಾಗ. ಹಂಗಾಗಿ ಅದನ್ನ ಹೊರಗಡೆ ಹಾಕಿದ್ಮೇಲೆ ಕಮಲಕ್ಕ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟು ಕೆಲಸ ಮಾಡಿದರೂ ಮುಗೀತಾ ಇಲ್ಲ. ಸಂಜೆ ಐದು ಗಂಟೆಗೆ ಪೂಜೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬರದು ಇನ್ನೂ ಸ್ನಾನ ಆಗಿಲ್ಲ, ಆವಾಗಲೇ ಮೂರು ಗಂಟೆ ಆಗಿತ್ತು. ಅಕ್ಕ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಈಗ ಹೂವು ಎಲ್ಲ ತೊಗೊಬಂದಿದ್ರು, ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಾ ಇದ್ದಾರೆ. ದೇವ್ರ ಮನೆಗೆ ಯಾವ್ದು ಬೇಕೋ ದೇವ್ರ ಮನೆಗೆ ಇಟ್ಟಿದ್ದಾರೆ ಹೂವು. ಇನ್ನೊಂದು ಕಡೆ ಅಕ್ಕ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಮಾಡ್ತಾ ಇದ್ದಾಳೆ. ಜನ ಜಾಸ್ತಿ ಇರೋದ್ರಿಂದ ಅಡುಗೆನೂ ಅಷ್ಟೇ ಪದೇ ಪದೇ ಅಡುಗೆ ಮಾಡ್ತಾನೇ ಇದ್ದೀವಿ. ಈಗ ಬೆಳಿಗ್ಗೆ ಬಜ್ಜಿ ಮಾಡಿದ್ವಿ, ಬಜ್ಜಿ ಮಾಡಿ ಮುದ್ದೆ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಸಾಂಬಾರಿತ್ತು, ಚಟ್ನಿ ಪುಡಿ ಮಾಡಿದ್ವಲ್ವ, ಹಂಗಾಗಿ ಅದೇ ಅಡ್ಜಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ಅನ್ನ ಮಾಡ್ತಾಯಿದ್ದಾಳೆ.
ನೈಟ್ ಊಟಕ್ಕೆ ಭಟ್ರು ಬರ್ತಾರೆ. ಅಡುಗೆ ಬಂದುಬಿಟ್ಟು ಮನೆ ಹಿಂದೆಗಡೆನೇ ಜಾಗ ಇದೆ, ಅಲ್ಲೇ ಅಡುಗೆ ಮಾಡಿಸ್ಬಿಟ್ಟು ಇಲ್ಲಿ ಊಟಕ್ಕೆ ಬಡಿಸೋದು ಅಂತ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಸಾಯಂಕಾಲ ಆದಮೇಲೆ ಭಟ್ರು ಬರೋ ಟೈಮ್ ಆಯಿತು. ಆಗಲೇ ಪಾತ್ರೆ ಎಲ್ಲ ಇಳಿಸ್ಬಿಟ್ಟು ಹೋಗಿದ್ರು. ಹಾಗಾಗಿ ಅಕ್ಕರಿಬ್ಬರು ತರಕಾರಿನ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ.
ಪಾತ್ರೆಗಳು ಸ್ಟವ್ ಎಲ್ಲ ರೆಡಿ ಮಾಡಿದ್ದಾರೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅಡುಗೆಗೆ ರೆಡಿ ಮಾಡಬೇಕು. ಈ ಕಡೆ ಅಕ್ಕರು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಗೆ ನಾಳೆ ಅಕ್ಕಿ ರೊಟ್ಟಿ ಸಹ ಮಾಡ್ತಾಯಿದ್ದಾರೆ ಊಟಕ್ಕೆ. ಹಂಗಾಗಿ ಸ್ವಲ್ಪ ತಬಕ್ಸಿ ಸೊಪ್ಪು ತಂದಿದ್ದರು, ಅದನ್ನ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಹಾಗೆ ಹಸಿ ಬಟಾಣಿ ಎಲ್ಲ ಬಿಡಿಸಿ ಇಡ್ತಾಯಿದ್ದಾರೆ. ನಾವಾದರೆ ಎಲ್ಲ ಕ್ಲೀನಾಗಿ ಮಾಡಿಕೊಡ್ಬೋದು, ಮತ್ತು ಭಟ್ರಾದರೆ ಅರ್ಜೆಂಟಲ್ಲಿ ಹಂಗೆ ಎಲ್ಲ ಕಟ್ ಮಾಡಿ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ದಾರೆ. ಈಗ ಸಂಜೆ ಪೂಜೆಗೆ ಟೈಮ್ ಆಗಿದೆ, ಹಂಗಾಗಿ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ನಿನ್ನೆ ಚಪ್ರದ ಪೂಜೆ ಮಾಡಬೇಕಾದ್ರೆ ಬಾಳೆಕಂದು ಮಾವಿನ ತೋರಣ ಏನು ಕಟ್ಟಿರಲಿಲ್ಲ, ನಾಳೆ ಕಟ್ಟೋಣ ಅಂತೇಳ್ಬಿಟ್ಟು ಬರೀ ಚಪ್ರದ ಪೂಜೆ ಚಪ್ರ ಹಾಕ್ಬಿಟ್ಟು ಪೂಜೆ ಮಾಡಿದ್ವಿ. ಇವತ್ತು ಬಾಳೆಕಂದು ಮತ್ತು ಮಾವಿನ ತೋರಣ ಹೂವು ಎಲ್ಲ ಇವತ್ತು ಶನಿವಾರ ಸಂಜೆ ಹಾಕ್ತಾಯಿದ್ದಾರೆ. ಹಾಗೆ ಬಿಲ್ಡಿಂಗಿಗೆ ಲೈಟ್ ಸಹ ಶನಿವಾರ ಸಂಜೆನೇ ಹಾಕಿದ್ದು.
ಪೂಜೆಗೆ ಟೈಮ್ ಆಗಿದೆ. ಸ್ವಾಮಿಯರು ಸಹ ಒಳಗಡೆ ಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಹೋಮ ಪೂಜೆಗೆ. ಮನೆ ನೇಮ್ ಬಂದುಬಿಟ್ಟು ಕೇಸರಿ ನಂದನ ಅಂತ ಇಟ್ಟಿದ್ದಾರೆ. ಈ ನೇಮ್ ಸೆಲೆಕ್ಟ್ ಮಾಡಿದ್ದು ನಮ್ಮಕ್ಕ. ಆಂಜನೇಯಂದು ಹೆಸರು ಬರುತ್ತೆ ಅಂತ ಹೇಳ್ಬಿಟ್ಟು ಅವಳು ಅದೇ ಇರಲಿ ಅಂತೇಳಿ ಸೆಲೆಕ್ಟ್ ಮಾಡಿದ್ಲು. ಚೆನ್ನಾಗಿದೆ ಹೆಸರು ಕೇಸರಿ ನಂದನ ಅಂತ. ಟೈಮ್ ಆವಾಗಲೇ ಐದೂವರೆ ಆಗಿದೆ, ಇನ್ನೂ ಒಬ್ಬರೂ ರೆಡಿಯಾಗಿಲ್ಲ. ನಮ್ಮ ಅಕ್ಕ ಮಾತ್ರ ಪೂಜೆ ಕೂತ್ಕೋಬೇಕಲ್ವ, ಹಂಗಾಗಿ ಪಕ್ಕದ ಮನೇಲಿ ಹೋಗಿದ್ದಾಳೆ ರೆಡಿ ಆಗೋದಕ್ಕೆ. ಈಗ ಸ್ವಾಮಿಯರು ಸಹ ಬಂದಿದ್ದಾರೆ, ಹಂಗಾಗಿ ಗಾಬರಿಯಲ್ಲಿ ಎಲ್ಲರೂ ಆ ಕಡೆ ಒಬ್ರು ಈ ಕಡೆ ಒಬ್ರು ಓಡಾಡ್ತಾ ಇದ್ದೀವಿ. ಅವ್ರು ಕೇಳಿದ್ದೆಲ್ಲ ಕೊಡಬೇಕಲ್ವ, ಹಂಗಾಗಿ ನಮ್ಮ ಅಕ್ಕ ಸಹ ಮಧ್ಯಾಹ್ನ ಬಂದಳು ಮೂರು ಗಂಟೆಗೆ. ನಮ್ಮ ಲಕ್ಷ್ಮಿ ಅಕ್ಕ, ನಮ್ಮ ಸುಷ್ಮಾರೆಲ್ಲ ನಾಳೆ ಬರ್ತೀವಿ ಅಂತ ಹೇಳಿದರು. ಇದು ಯೆಲ್ಲೋ ಕಲರ್ ಹೂವಿನ ದಾರ ಏನಿದೆಯೋ ಅದು ನಮ್ಮ ಅಕ್ಕನೇ ಹಾಕಿದ್ದು. ಮುಂಚೆ ಎಲ್ಲ ತುಂಬ ಹಾರಗಳು ಹಾಕ್ತಾಯಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಸ್ವಾಮಿಯರು ಸಹ ಬಂದರು, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ಬೆಳಿಗ್ಗೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ, ಗಂಗೆ ಪೂಜೆ ಮಾಡಬೇಕು, ಹಂಗಾಗಿ ಕಳಶ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೂವು ಎಲ್ಲ ಸ್ವಾಮಿಯರೇ ತಂದಿದ್ದರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಪೂಜೆ ಆಗಬೇಕಲ್ಲ, ಹಂಗಾಗಿ ಸಾಯಂಕಾಲನೇ ತಂದಿಟ್ಟಿದ್ರು. ಈಗ ನಾನು ಪ್ರತೀಕ್ ನ್ಯಾರ ಎತ್ಕೊಂಡಿದ್ರು, ಹಂಗಾಗಿ ಬೇಗ ರೆಡಿಯಾಗಿ ಬಂದೆ. ಈಗ ಫಸ್ಟು ಗಣೇಶನ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಗಣೇಶನ ಪೂಜೆ ಆದಮೇಲೆ ಹೋಮ ಪೂಜೆ ಮಾಡ್ತಾರೆ. ವೀಡಿಯೋನ ಜಾಸ್ತಿ ಮಾಡ್ಕೊಂಡಿಲ್ಲ, ಅಲ್ಲೊಂದು ಅಲ್ಲೊಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಇರಲಿಲ್ಲ. ನಮ್ಮ ಮನೆ ಕೆಲಸದಲ್ಲಿ ನಾವು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ನೋಡಿದವ್ರು ಏನು ಅಂದ್ಕೊಳ್ತಾರೆ ಅಂತೇಳ್ಬಿಟ್ಟು ನಾನು ಯಾವುದು ವೀಡಿಯೋ ಜಾಸ್ತಿ ಮಾಡ್ಕೊಂಡಿರಲಿಲ್ಲ. ಅಲ್ಲೊಂದು ಅಲ್ಲೊಂದು ಯಾ ಹೀಗೆ ನಮ್ಮ ಹುಡುಗರು ಕ್ಲಿಪ್ಪಿಂಗ್ ತೊಗೊಂಡಿರೋದನ್ನ ಇಸ್ಕೊಂಡು ಆ್ಯಡ್ ಮಾಡ್ತಾಯಿದ್ನಿ. ಈಗ ಗಣೇಶನ ಪೂಜೆಗೆ ಎಲ್ಲ ರೆಡಿಯಾಗಿಬಿಟ್ಟು ದೀಪ ಹಚ್ಚಿ ದೊಡ್ಡೋರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಕೂತ್ಕೊಳ್ಳಿ ಪೂಜೆಗೆ ಅಂತ ಸ್ವಾಮಿಯರು ಹೇಳಿದರು. ಹಾಗಾಗಿ ಈಗ ಮಕ್ಕಳು ನಮ್ಮ ಅಕ್ಕರು ಎಲ್ಲ ಅವ್ರ ಅಜ್ಜಿ ತಾತನ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆಗೆ ಕೂತ್ಕೊಳ್ತಾ ಇದ್ದಾರೆ.
ಫಲ ಸಿದ್ಧಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು, ಶುಭಮಸ್ತು. ಅಕ್ಕ, ಬೆಂಕಿ ಪಟ್ಟಣ ತಗೋಕ, ತಗೊಂಡು ದೀಪ ಹಚ್ಚಕ್ಕ. ಅಲ್ಲಿ ಓ ಮನೆಗಳಿಂದ ನಿಂತ್ಕೊಳ್ರಿ
ಇದು ದೊಡ್ಡದು ನೋಡು ಡ್ರೆಸ್ಸು ಅದು ಫಿಟ್ಟಿಂಗ್ ಮಾಡೋದೇ ಕಷ್ಟ.
ಅಂತ. ನೀವ್ ಈ ಕಡೆ ಬಕ್ಕ, ಬಲಗಡೆ ಬಾ ಯಜಮಾನ್ರೆ.
ಆ ಕಡೆ ಹೋಗೆ, ಅಲ್ಲಿಗೆ ಹೋಗಿ ಇಲ್ಲಲ್ಲ.
ಇಲ್ಲಿ ಬರುವಾಗ ಲೈಟ್ ಹೆವಿ ಇಟ್ಟಿರುತ್ತೆ.
ಮತ್ತೆ
ಓಂ ಹರಿ ಓಂ ಅಸ್ಮಿ ಭೂದೇವಿ ನಮಃ. ಪೃಥ್ವಿ ತ್ವಯಾತ ಲೋಕ ದೇವಿ ತ್ವಂ ವಿಷ್ಣಾರ್ಥ ತಂಚಿತಾರಿ ಮಾಂ ದೇವಿ ಪವಿತ್ರಂ ಕುರು ಚಾಸನಂ. ಮಣೆ ಮೇಲೆ ಹಾಕ್ರಿ. ಪವಿತ್ರಂ ಕುರು ಚಾಸನಂ. ಹರಿ ಓಂ ಶ್ರೀ ಭಗವತಾಗ್ನೇ ಭಗವತ್ ಕೈಂಗ ರೂಪಂ. ಎರಡು ಕೈಲಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ರಿ. ಮಣೆ
ಆಗಲ್ಲ ಹೇಳ್ರಿ ಈಗ.
ಹಾ, ಬಲಗಾಲ ಇಡ್ರಿ ಮೇಲೆ, ಮಣೆ ಮೇಲೆ ಇಡ್ರಿ. ಹಾ, ಎಡಗಾಲ ಇಡ್ರಿ ಇವಾಗ. ಹಾ, ತಿರ್ಗಾ ಮುಂದೆ ಕೆಳಗಡೆ ಕಾಲು ಇಡ್ರಿ. ಹಾ, ಕೂತ್ಕೊಳ್ರಿ. ಮನೆ ಸ್ವಲ್ಪ ಹಿಂದಕ್ಕೆ ಜರ್ಸ್ಕೊಳ್ರಿ. ಹಿಂದ್ಗಡೆ ಟೇಬಲ್ ಇರ್ತದೆ, ನೋಡ್ಕೊಳ್ರಿ ಮೇಲೆ. ಹಾ. ಓಂ ಗಣಾನಾಹಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನಾತವೇಸಿ ಸದರಕ್ ಸ್ವಾಹಾ. ಓಂ ಗಣಾನಾಹಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವ ಪಾದನಗತೆ ಗೋವಿಂದ, ಬ್ರಹ್ಮದೇವತ ಪಾದನಗತೆ ಗೋವಿಂದ, ಹರ ನಮಃ ಪಾರ್ವತಿ.
ಮಾತಾಡ್ತಾಳಪ್ಪ ಯಾತಂಗ ಯಾತನವ.
ದೊಡ್ಡಮ್ಮ ಬರ್ತಾ ಐತೆ ವಾಪಸ್ಸು.
ಹ್ಮ್ ಶಶು.
ಅದನ್ನೆಲ್ಲ ಮಾಡಿ.
ಪೂಜೆ ಎಲ್ಲ ಆದಮೇಲೆ ಇವತ್ತು ನಮ್ಮ ಅಕ್ಕ ಬಾ ಒಂದು ವೆಡ್ಡಿಂಗ್ ಡೇ ಸಹ ಇತ್ತು, ಹತ್ತೊಂಬತ್ತನೇ ವರ್ಷದ್ದು. ಹಂಗಾಗಿ ಹನ್ನೆರಡು ಗಂಟೆ ಆಗಿತ್ತು ನೈಟು. ಇವಾಗ ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ವಿ. ಸಖತ್ತು ಖುಷಿ ಆಯಿತು. ಇವತ್ತು ಇವ್ರದ್ದು ವೆಡ್ಡಿಂಗ್ ಡೇ ಇರೋದು, ಎಲ್ಲರೂ ಒಟ್ಟಿಗೆ ಸೇರಿದ್ವು ಅಲ್ವಾ, ಹಾಗಾಗಿ ಒಂದು ಕೇಕ್ ಸಹ ತಂದು ಕಟ್ ಮಾಡಿಸಿದ್ವಿ. ಕೇಕ್ ತಂದಿದ್ದು ಮೊಮ್ಮಕ್ಕಳೆಲ್ಲ ಸೇರಿಬಿಟ್ಟು ರಜಿತಾತನ ಹತ್ರನೇ ಅಮೌಂಟ್ ಇಸ್ಕೊಂಡು ಕೇಕ್ ತಂದು ಸೆಲೆಬ್ರೇಷನ್ ಮಾಡಿದರು. ಅದರಲ್ಲಿ ಮಹತ್ ಸಹ ಅಮೌಂಟ್ ಇಸ್ಕೊಂಡ್ಬಿಟ್ಟು ಕೇಕಿಗೆ ಕೊಟ್ಟಿದ್ದ. ಈಗ ಕೇಕ್ ಕಟ್ ಮಾಡಿದ ಮೇಲೆ ಫೋಟೋಶೂಟ್ ಸಹ ನಡೀತು ಸ್ವಲ್ಪ ಹೊತ್ತು. ಆದರೆ ನಾವು ವೀಡಿಯೋ ಯಾವುದು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಾದ ನಂತರ ಈಗ ಕೇಕ್ ಕಟ್ ಮಾಡಿ ಫೋಟೋಶೂಟ್ ಮಾಡಿಸ್ಬಿಟ್ಟು ಈಗ ಊಟಕ್ಕೆ ಬಂದ್ವಿ. ಆವಾಗಲೇ ಹನ್ನೆರಡುವರೆ ಆಗಿತ್ತು. ಎಲ್ಲರೂ ಆವಾಗಲೇ ಊಟ ಮಾಡಿ ಮಲ್ಕೊಂಡಿದ್ರು. ಲಾಸ್ಟ್ ಪಂಕ್ತಿ ಇದು. ಇವರೆಲ್ಲ ನಮ್ಮ ಅಕ್ಕನ ಫ್ರೆಂಡುಗಳು, ಬಂದಿರೋರು ನೆಂಟರು ಮತ್ತು ಅಕ್ಕಪಕ್ಕ ಮನೆಯವರು ಇರೋರೆಲ್ಲ ಊಟ ಮಾಡಿ ಹೋಗಿದ್ರು. ಲಾಸ್ಟಲ್ಲಿ ನಮ್ಮ ಅಕ್ಕನ ಫ್ರೆಂಡು ನಾವು ಎಲ್ಲ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಪಾಯಸ, ಅನ್ನ ಸಾಂಬಾರು, ಬಜ್ಜಿ, ಪಲ್ಯ ಮಾಡಿಸಿದ್ರು ನೈಟ್ ಊಟಕ್ಕೆ. ತುಂಬ ಲೇಟಾಗಿತ್ತು ನಾವು ಊಟ ಮಾಡಿದಾಗ, ಹಂಗಾಗಿ ಊಟ ಮಾಡೋದಕ್ಕೆ ಆಗಲಿಲ್ಲ ಸರಿಯಾಗಿ. ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗಿತ್ತು ನಾವು ಊಟ ಮಾಡ್ತಾ ಇರಬೇಕಾದ್ರೆ. ನಮ್ಮ ಅಕ್ಕನ ಫ್ರೆಂಡೆಲ್ಲ ಊಟ ಮಾಡಿದ ಮೇಲೆ ಆಮೇಲೆ ನಮ್ಮ ಮನೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಖುಷಿಗೆ ಗಿಫ್ಟ್ ಕೊಟ್ಟಿದ್ದು ಇದೇ ರಿಂಗು. ತುಂಬ ಇಷ್ಟಪಟ್ಟರು ಎಲ್ಲರೂ. ಖುಷಿಗೂ ಅಷ್ಟೇ ತುಂಬ ಇಷ್ಟ ಆಯ್ತು ಈ ರಿಂಗು, ಚೆನ್ನಾಗಿತ್ತು ಡಿಸೈನು. ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಜಾಸ್ತಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಹಂಗಾಗಿ ಅಲ್ಲೊಂದು ಅಲ್ಲೊಂದು ಕ್ಲಿಪ್ಪಿಂಗ್ ಇರೋದನ್ನ ಆ್ಯಡ್ ಮಾಡಿದ್ನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ವೀಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. Thank you.